Hello guys, welcome back to my YouTube channel. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನೆನೆಸ್ತೀನಿ. ಡೈರೆಕ್ಟ್ ವಿಷಯಕ್ಕೆ ಬರೋಣ. ಇವತ್ತು ಬಿಗ್ ಬಾಸ್ ಸೀಸನ್ 12 ಇದು. ನಾಳೆ ಸ್ಯಾಟರ್ಡೇ ಎಂತು ಕ್ವಾಟೆ ಕಿಚನ್ನ ಫಿನಾಲೆ ಟೈಮಲ್ಲಿ ಕೆಲವರ ಹೆಸರುಗಳನ್ನು ರಿವೀಲ್ ಮಾಡ್ತಾನೆ ಅಂತ ಹೇಳಿದ್ದಾರೆ. ಒಂದು ಇಬ್ಬರು ಹೆಸರುಗಳನ್ನು ರಿವೀಲ್ ಮಾಡ್ತಾನೆ ಅಂತ ಹೇಳಿದ್ದಾರೆ. Will see ಹೇಗಿರ್ತದೆ ಅಂತ. ಯಾಕಂದರೆ ಅವರೊಂದು ಸ್ಟಾರ್ಟಿಂಗಲ್ಲಿ ಒಂದು ಕ್ಯಾಪ್ಷನ್ ಹಾಕಿದ್ರು, "ಎಕ್ಸ್ಪೆಕ್ಟ್ the unexpected" ಅಂತ. ಅಂದರೆ ಇದರಲ್ಲಿ ಸ್ವಲ್ಪ ಟ್ವಿಸ್ಟ್ ಕೂಡ ಇದೆ ಅಂತ ಹೇಳ್ಬೋದು. ಯಾಕಂದರೆ ಕ್ವಾಟ್ಲೆ ಕಿಚನ್ನ ಮೆಂಬರ್ಸ್ ಯಾರಿದ್ದಾರೆ, ಅವರು ಬಿಗ್ ಬಾಸ್ ಸೀಸನ್ 12ಗೆ ಬರ್ತಾರೆ ಅಂತಿದೆ. ಆ್ಯಂಡ್ ಇನ್ನೊಂದು ನ್ಯೂಸಲ್ಲಿ ಬಂದಿದೆ ಏನಂದರೆ, ಗಿಲಿ ಗೊತ್ತಿದೆ, ಜೀ ಕನ್ನಡದ ಒಂದು ಮೋಸ್ಟ್ ಸ್ಟನ್ನಿಂಗ್ ಒಂದು ಡ್ರಾಮಾ ಆರ್ಟಿಸ್ಟ್ ಆಗಿದ್ದರು. ಸೊ ಅವರು ಕೂಡ, ಗಿಲಿ ಅವರು ಕೂಡ ಬಿಗ್ ಬಾಸ್ ಸೀಸನ್ 12ಗೆ ಬರ್ತಾರೆ ಅಂತ ಒಂದು ಸುದ್ದಿ ಇದೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಎಲ್ಲರೂ ಹೇಳ್ತಿದ್ರು ಇವತ್ತು ಪ್ರೆಸ್ ಮೀಟ್ ಇದೆ ಅಂತ. ಸೊ ಇವತ್ತು ಪ್ರೆಸ್ ಮೀಟ್, ಈಗ ನ್ಯೂಸಲ್ಲಿ ಏನು ಬಂತಂದರೆ ಪ್ರೆಸ್ ಮೀಟ್ ಕ್ಯಾನ್ಸಲ್ ಆಗಿದೆ. ಏನೂ ಕೂಡ ಇದ್ದರೆ ನಾಳೆ ಕ್ವಾಟ್ಲೆ ಕಿಚನ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಗೊತ್ತಾಗ್ತದೆ ಅಂತ. ಯಾಕಂದರೆ ಇನ್ನೊಂದು ಕ್ವಶನ್ ಏನು ಕೇಳಿದ್ರೆ ಅಂದರೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ಲೈವ್ ಇರಲಿಲ್ಲ. ಸೊ ಈ ಸೀಸನಲ್ಲಿ ಲೈವ್ ಇದೆಯಾ ಅಂತ ಒಂದು ಕ್ವಶನ್ ಮಾರ್ಕ್ ಇದೆ. ಯಾಕಂದರೆ ಪ್ರೀವಿಯಸ್ ಬಿಗ್ ಬಾಸ್ ಸೀಸನ್ 10ನಲ್ಲಿ ಲೈವ್ ಇತ್ತು ಆ್ಯಂಡ್ 11ರಲ್ಲಿ ಇರಲಿಲ್ಲ. ಸೊ ಎಲ್ಲ ಕೂಡ ವೆಯ್ಟ್ ಮಾಡ್ತಿದ್ದಾರೆ this ಸೀಸನಲ್ಲಿ ಇದೆಯಾ ಅಂತ. ಎಸ್, ಜಿಯೋ ಹಾಟ್ಸ್ಟಾರ್, ಮುಂಚೆ ಹಾಟ್ಸ್ಟಾರ್ ಬೇರೆ, ಜಿಯೋ ಸಿನಿಮಾ ಬೇರೆ ಇತ್ತು. ಈಗ ಅದು ಮರ್ಜಾಗಿ ಈಗ ಜಿಯೋ ಹಾಟ್ಸ್ಟಾರ್ ಆಗಿದೆ. ಸೊ ಇದರಲ್ಲಿ ಬಿಗ್ ಬಾಸ್ ಸೀಸನ್ 12ನ ಕಂಪ್ಲೀಟ್ ಲೈವ್ ಇಲ್ಲಿ ತೋರಿಸ್ತಾರೆ ಅಂತ ಇದೆ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂದರೆ ಸಂಡೇ ನಿಮಗೆ ಅಷ್ಟು ನೋಡಲಿಕ್ಕೆ ಸಿಕ್ಕೋದಿಲ್ಲ, ಮಂಡೇ ಆನ್ವರ್ಡ್ಸ್ ನಿಮಗೆ ಕಂಪ್ಲೀಟ್ ಆಗಿ ಇದರ ಡೀಟೇಲ್ಸ್ ಸಿಗ್ತದೆ. ಅಂದರೆ ಕಂಪ್ಲೀಟಾಗಿ ಲೈವ್ ತೋರಿಸ್ತಾರೆ ಅಂತಿದೆ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನಾನು. ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ರಿ ಅಂತ. ಆ್ಯಂಡ್ ಪ್ರೆಸ್ ಮೀಟ್ ಇವತ್ತು ಇರ್ತದೆ ಅಂತಿತ್ತು. So expect the unexpected ಅಂತ ಹೇಳ್ಬೋದು. ಸೊ ಅನ್ಎಕ್ಸ್ಪೆಕ್ಟೆಡ್ ಇವತ್ತು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬೋದು. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, ಏನಾದರೂ ಒಂದು ಸ್ಪೆಷಲ್ ನ್ಯೂಸ್ ಏನಾದರೂ ಇದೆಯಾ ಅಂತ. ಸೊ ನಮಗೆ ಏನು ಕೂಡ ಕರೆಕ್ಟಾಗಿ ನ್ಯೂಸ್ ಸಿಕ್ಕಿದೆ ಏನಂದರೆ, ಕ್ವಾಟ್ಲೆ ಕಿಚನ್ ಗ್ರ್ಯಾಂಡ್ ಫಿನಾಲಿಯಲ್ಲಿ ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ ಅಂತಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಕ್ವಾಟ್ಲೆ ಕಿಚನ್ನ ಮೆಂಬರ್ಸ್ ಕೂಡ, ಅಂದರೆ ಒಂದು ಎರಡು ಮೂರು ಜನ ಈ ಬಿಗ್ ಬಾಸ್ ಸೀಸನ್ 12ನ ಕಂಟೆಸ್ಟೆಂಟ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾನೆ ಅಂತ ಇದೆ. Will see ಹೇಗಿರ್ತದೆ ಅಂತ. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಂಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ. ಅಂಟಿಲ್ ಟೇಕ್, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.